ನಾನು ತಿಂದಿದ್ದು ಇಡ್ಲಿ ಸಾಂಬಾರು,
ಪಪ್ಪ ತಿಂದಿದ್ದು ಇಡ್ಲಿ ಸಾಂಬಾರು.
ನೀನು ತಿಂದಿದ್ದು ಪೂರಿ.
ಶಿವು ಏನೂ ತಿನ್ಲಿಲ್ಲ, ಒಂದ್ ಸ್ವಲ್ಪ ರೈಸ್ ಬಾತ್ ಟೇಸ್ಟ್ ಮಾಡ್ದ ಅಷ್ಟೇ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ನವೀನ್ ಅವ್ರ ಬರ್ಡೇ. ಸೊ ಇವತ್ತು ನಾವೆಲ್ಲ ದೇವಸ್ಥಾನಕ್ಕೆ ಸುಮಾರು ಪ್ಲ್ಯಾನ್ಸ್ ಆಗೋಯ್ತು. ಈಗ ಫೈನಲಿ ನಿಮಿಷಾಂಬ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ರಕ್ಷಿತಾ ಕೂಡ ಬಂದಿದ್ದಾಳೆ ಇವತ್ತು. ಅಂದರೆ ಕೆಳಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ ಕಾರಲ್ಲಿ. ಈಗ ಹೋಗ್ತಾ ಇದ್ದೀವಿ. ಎಸ್, ಬನ್ನಿ ಹೋಗೋಣ ಹೋಗೋಣ. ಕವರ್ ತಗೊಂಡಮ್ಮ.
ನಾನು ಇಲ್ಲೇ ಮನೇಲಿ ಇರ್ತೀನಿ. ನಾನು ಮನೇಲಿ ಇರ್ತೀನಿ. ಬಾ ಚಿಂಟು ಮನೇಲಿ. ನಾವು ಬರಲ್ಲ. ನಾನು ಚಿಂಟು ನಾನು ಚಿಂಟು ಮನೇಲಿ ಇರ್ತೀನಿ. ಅಮ್ಮ ತಿಂಡಿ ಮಾಡಿದ್ರಾ? ಹ್ಞೂ, ಆಯ್ತು. ಚಪಾತಿ ತಿನ್ಕೊಂಡ್ಬಂದ್ವಿ. ಹ್ಞೂ, ಇಲ್ಲ, ನಮ್ಮ ಮನೇಲಿ ಇರ್ತೀನಿ.
ನೀವು
ಚಿಂಟು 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 ವಿಚಾರಿಸೋಣ. ನಾನು ಬರಲ್ಲ.
ಈಗ ಎಲ್ಲರೂ ಹೊರಡ್ತಾ ಇದ್ದೀವಿ, ಒಂದೇ ಕಾರಲ್ಲಿ ಹೋಗೋಣ ಒಟ್ಟಿಗೆ ಅಂತ ಅಂದ್ಬಿಟ್ಟು. ನಮ್ಮ ಆರ್ಯ ನೋಡಿ ಜುಟ್ಟು ಹಾಕೊಂಡು ಅವ್ನ ಕೂದಲು ಎಷ್ಟು ಉದ್ದಾಗ್ಬಿಟ್ಟಿದೆ. ಆ್ಯಕ್ಚುಲಿ ನಾವು ಸಂಡೇ ಅವನಿಗೆ ಮುಡಿ ಕೊಟ್ಬಿಡೋಣ, ಒನ್ ಇಯರ್ ಅಷ್ಟರಲ್ಲಿ ಕೂದಲು ಚೆನ್ನಾಗಿ ಬೆಳ್ಕೊಳ್ಳುತ್ತೆ, ಶಿವು ಮದುವೆ ಅಷ್ಟರಲ್ಲೂ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ ಅಂದ್ಕೊಂಡ್ವಿ. ಆದರೆ ಅಮಾವಾಸ್ಯೆ ಎಲ್ಲ ಬಂದ್ಬಿಡ್ತಲ್ಲ, ಹಾಗಾಗಿ ಬೇಡ ಅಂತ ಸುಮ್ಮನಾದ್ವಿ. ಸೊ ಫೈನಲಿ ಬೇಡ, ಬರ್ಡೇ ಎಲ್ಲ ಮುಗ್ದಾದ್ಮೇಲೆ ಮುಡಿ ಕೊಡ್ಸೋಣ ಅಂತ ಅಂದ್ಬಿಟ್ಟು. ಅಷ್ಟು ಹೇರ್ ಗ್ರೋತ್ ಇದೆ. ಆರ್ಯಂಗೂ ಅಷ್ಟೇ, ಅಥರ್ವಂಗೂ ಅಷ್ಟೇ ಚೆನ್ನಾಗಿತ್ತು ಹೇರು. ಈಗ ನೋಡಿ ಜುಟ್ಟು ಹಾಕೊಂಡು.
ಅತ್ತೆ ಜೊತೆ ಅಲ್ಲ, ಅಜ್ಜಿ ಜೊತೆ ಅಮ್ಮನ ಜೊತೆ ಬರ್ತಿದ್ದವನು.
ಹಾ ಹಾ
ನಿಂಗೆ ಅತ್ತೆ ಇಷ್ಟನಾ ಅಥರ್ವ? ಹೌದಾ?
ಮಾಮ ಇಷ್ಟನಾ ಅತ್ತೆ?
ಅತ್ತೆ ಇಷ್ಟನಾ ಮಾಮ ಇಷ್ಟನಾ?
ಮಾಮ ಇಷ್ಟ ಇಲ್ವಾ? ಇಷ್ಟ ಇಲ್ವಾ?
ಮಾಮನ್ ಜೊತೆ ಒಬ್ಬ, ಅತ್ತೆ ಜೊತೆ ಒಬ್ಬ.
ಆಗ ಶಿವ ಹೇಳ್ತಾರೆ, ಆಗ್ಲೇ ನೋಡ್ತಾರೆ ಎರಡಾಯ್ತು ಅನ್ಕೊಂಡು.
ಇದೇನು ಇದಾಗ್ಲೇ ಎರಡು ಬರ್ಬಿಟ್ಟೈತೆ, ಇಬ್ರು ತೊಡೆ ಮೇಲೆ ಒಂದೊಂದು ಆರ್ಯ ಕಾಣ್ತಲ್ಲ. ಏನ್ ಏನತ್ತರ್ವಾ?
One, two, three, four, five, six,
Arya Arya
Seven eight.
seven, eight.
ಇವಾಗಲೇ ಮಕ್ಳು ಎತ್ಕೊಳ್ಳೋದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಕೊಟ್ಟದ್ದು ನಿಮ್ಮ ಕೈಗೆ.
ಫ್ರೆಂಡ್ಸ್, ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿರಲಿಲ್ಲ ನಾವು, ಅದಕ್ಕೆ ಹೋಟೆಲ್ ಹರಿಗೋವಿಂದಾಸಿಗೆ ಬಂದ್ವಿ, ಬ್ರೇಕ್ಫಾಸ್ಟ್ ಮುಗಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು. Already time ten ten thirty ಆ ಥರ ಆಗಿತ್ತು. ನಾವೇನೋ ಇರ್ತೀವಿ, ನಮ್ಮ ಅಥರ್ವ ಅಂತೂ ಅವನಿಗೆ ಊಟ ಬಾಯ್ಬಿಟ್ಟು ಅವ್ನು ಕೇಳೋದೇ ಇಲ್ಲ, ಅವ್ನಿಗೆ ಹಸಿವೆ ಆಗಲ್ಲ ಅನಿಸುತ್ತೆ. ನಾವು ಎಲ್ಲಿವರೆಗೂ ಊಟ ಕೊಡ್ಸಲ್ವೋ ಅಲ್ಲಿವರೆಗೂ ಸುಮ್ಮನಿರ್ತಾನೆ, ಊಟ ಹಾಕ್ಕೊಡೋವರೆಗೂ ಹಾಕ್ಕೊಡಿ ಮಮ್ಮಿ ಅಂತ ಕೇಳಲ್ಲ. ಸೊ ಹೋಟೆಲಿಗೆ ಬಂದ್ವಿ, ಕಾ ನವೀನ್ ಕಾರ್ ಪಾರ್ಕ್ ಮಾಡ್ತಾಯಿದ್ದಾರೆ. ಇಲ್ಲಿ ಫುಡ್ಡು ತಿಂದಿದ್ದೀವಿ ನಾವು, ಸುಮಾರು ಸಲ ಟೇಸ್ಟ್ ಮಾಡಿದ್ದೀವಿ. ಓಕೆ, ಬ್ರೇಕ್ಫಾಸ್ಟ್ ಇಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದ್ವಿ. ಕೆಳಗಡೆ ಬಂದ್ವಿ. ನವೀನ್ ಕಾರ್ ಪಾರ್ಕ್ ಮಾಡ್ತಾಯಿದ್ರು, ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಕೆಳಗಡೆ ಏನಂತಂದರೆ ಸೆಲ್ಫ್ ಸರ್ವಿಸ್ ಇರುತ್ತೆ. ಫಸ್ಟ್ ಫ್ಲೋರಲ್ಲಿ ಸರ್ವಿಸ್ ಅವೈಲೇಬಲ್ ಇರುತ್ತೆ. ಸೊ ನವೀನ್ ಏನು ಹೇಳ್ತಾರೆ ನೋಡಬೇಕು. ನಾವು ಇಲ್ಲೇ ಕೆಳಗಡೆನೇ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ನೋಡ್ತಾಯಿದ್ವಿ. ಇತ್ತೀಚೆಗೆ ಮಗು ಅಂತ ಎಲ್ಲ ಆದಮೇಲೆ ಸ್ವಲ್ಪ ಎಲ್ಲರೂ ಹೊರಗಡೆ ಹೋಗೋದು ಹೋಗೋಕ್ಕೆ ಆಗಿರಲಿಲ್ಲ, ಮಗು ಚಿಕ್ಕದಿತ್ತಲ್ವ. ಈಗ ಆರ್ಯ ದೊಡ್ಡವನಾಗ್ತಾ ಇದ್ದಾನೆ, ಅವನ್ನ ಕರ್ಕೊಂಡು ಹೊರಗಡೆ ಹೋಗ್ಬೋದಲ್ವ. ಸೊ ಹಾಗಾಗಿ ಸಿಗೋ ಒಂದಿನ ವೀಕೆಂಡಲ್ಲಿ ಅಟ್ಲೀಸ್ಟ್ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ, ಎಲ್ಲರೂ ಒಟ್ಟಿಗೆ ಹೋದರೆ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಇವತ್ತು ನವೀನ್ ಬರ್ಡೇ, ಸೊ ದೇವಸ್ಥಾನಕ್ಕೆ ಹೋಗಬೇಕು, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊತಾ ಇದ್ವಿ. ಸೊ ಎಲ್ಲರೂ ಒಟ್ಟಿಗೆ ಹೋಗ್ತಿರೋದು ಇನ್ನೊಂಥರ ಖುಷಿ ಆಗ್ತಾಯಿತ್ತು. ಆರ್ಯ ನೋಡಿ ಅವ್ರ ಮಾವನ ಜೊತೆ ಇದ್ದಾನೆ, ಆರಾಮಾಗಿರ್ತಾನೆ ಅವನು, ಎಲ್ಲರ ಜೊತೆನೂ ಹೋಗ್ತಾನೆ. ಹಾಗಾಗಿ ಮ್ಯಾನೇಜ್ ಮಾಡೋದೇನು ಅಷ್ಟೊಂದು ಕಷ್ಟ ಅನಿಸಲ್ಲ. ಹಬ್ಬಕ್ಕೆಲ್ಲ ಹೋಗಿದ್ವಲ್ಲ ನಾವು ರಕ್ಷಿತಾ ಅವ್ರ ಮನೆಗೆ, ಆಗ ಆಲ್ಮೋಸ್ಟ್ ರಕ್ಷಿತನ ಜೊತೆನೇ ಇದ್ದ. ಇಬ್ಬರೂ ಅಷ್ಟೇ, ಅಥರ್ವನೂ ಅಷ್ಟೇ, ಯಾವಾಗಲೂ ಅತ್ತೆ ಅತ್ತೆ ಅಂತ ಇರ್ತಾನೆ. ಕೆಲವು ಸಲ ಫೋನ್ ಎತ್ಕೊಂಡು ಅವನೇ ಕಾಲ್ ಮಾಡ್ತಾನೆ, ಅತ್ತೆ ಬೇಕು ಅತ್ತೆ ಕಾಲ್ ಮಾಡ್ತೀನಿ ಅಂತ ಅಂದ್ಕೊಂಡು ಆಗಲೇ ಹಚ್ಕೊಬಿಟ್ಟಿದ್ದಾರೆ ಇವರು. ಈಗ ನವೀನ್ ಬಂದು ಇಲ್ಲ ಫಸ್ಟ್ ಫ್ಲೋರಿಗೆ ಹೋಗೋಣ, ಅಲ್ಲಿ ಸರ್ವಿಸ್ ಇರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಫಸ್ಟ್ ಫ್ಲೋರ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನೂ ಬ್ರೇಕ್ಫಾಸ್ಟ್ ಏನು ತೊಗೊಳೋದು ಏನು ಅಂತ ಇನ್ನೂ ಏನೂ ಅಂದ್ಕೊಂಡಿಲ್ಲ. ಚೆನ್ನಾಗಿರುತ್ತೆ ಇಲ್ಲಿ ದೋಸೆ ಇರ್ಬೋದು ಮತ್ತು ಪೊಂಗಲ್. ನನಗೆ ಯೂಶ್ವಲಿ ಪೊಂಗಲ್ ಇಷ್ಟ ಆಗುತ್ತೆ. ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಆನ್ the way ಎಲ್ಲೇನಾದರೂ ಹೋಗಬೇಕಾದ್ರೆ ಇದೇ ಹೋಟೆಲಿಗೆ ಬರ್ತೀವಿ. ಸೊ ಬಂದ್ವಿ. ಇನ್ನೊಂದೇನಂತಂದರೆ ಅಮ್ಮ ಆಲ್ಮೋಸ್ಟ್ ಯಾವಾಗಲೂ ಮನೇಲೇ ಇರ್ತಾರೆ. ನಾವು ವೀಕೆಂಡಲ್ಲಿ ಈ ಥರ ಏನಾದರೂ ಪ್ಲ್ಯಾನ್ ಮಾಡಿ ಹೋಗೋದ್ರಿಂದ ಅಮ್ಮನೂ ನಮ್ಮ ಜೊತೆ ಬಂದಂಗೆ ಆಗುತ್ತೆ, ಎಲ್ಲರೂ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ. ಆ್ಯಂಡ್ ಸುಮಾರು ಜನದ ಕ್ವಶನ್ ಏನು ಅಂತ ಅಂದರೆ, ನಿಮ್ಮ ತಮ್ಮಂದು ಲವ್ ಮ್ಯಾರೇಜಾ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ. ಆ್ಯಕ್ಚುಲಿ ಇದು ಅರೇಂಜ್ಡ್ ಮ್ಯಾರೇಜ್. ಸೊ ನಾವು ಎಲ್ಲ ಖುದ್ದಾಗಿ ನೋಡಿ ಒಪ್ಪಿ ಎಲ್ಲ ಮಾಡ್ತಿರೋವಂಥದ್ದು. ಇದು ಕಂಪ್ಲೀಟಾಗಿ ಇದು ಅರೇಂಜ್ಡ್ ಮ್ಯಾರೇಜ್. ಸೊ ಕೆಲವ್ರಿಗೆ ಏನು ಅನಿಸುತ್ತೆ ಅಂತ ಅಂದರೆ, ಒಂಥರ ಕ್ಲೋಸ್ ಆಗಿದ್ದೀವಲ್ಲ ನಾವು, ಅದೆಲ್ಲ ನೋಡಿದಾಗ ಮೇ ಬಿ ಇವ್ರು ಮುಂಚೆಯಿಂದನೇ ಗೊತ್ತಿತ್ತಾ, ಹಾಗೆ ಏನೋ ಲವ್ ಮ್ಯಾರೇಜ್ ಇರ್ಬೋದಾ, ಲವ್ ಕಮ್ ಅರೇಂಜ್ ಮ್ಯಾರೇಜ್ ಇರ್ಬೋದಾ ಅಂತ ಕೆಲವ್ರು ಅನ್ಕೊತಾರೆ. ಬಟ್ ಇದು ಇಲ್ಲ, ಟೋಟಲಿ ಅರೇಂಜ್ಡ್ ಮ್ಯಾರೇಜ್. ದೇವರ ಆಶೀರ್ವಾದ ನಮಗೆಲ್ಲ ಹೊಂದ್ಕೊಳ್ಳೋ ಅಂಥ ಫ್ಯಾಮಿಲಿನೇ ಸಿಕ್ಕಿದೆ. ಆ್ಯಂಡ್ ರಕ್ಷಿತನ ಬಗ್ಗೆ ಹೇಳೋದಾದರೂ ಅಷ್ಟೇ, ತುಂಬ ಚೆನ್ನಾಗಿ ಹೊಂದ್ಕೋತಾಳೆ. ಮತ್ತು ನಮಗೆ ಅವಳು ಏನು ಹೊಸ ಮೆಂಬರ್ ನಮ್ಮ ಫ್ಯಾಮಿಲಿಗೆ ಅನ್ನೋ ಫೀಲೇ ಬರಲ್ಲ. ಆಲ್ರೆಡಿ ನಾವೆಲ್ಲ ಏನೋ ತುಂಬ ವರ್ಷದಿಂದ ಗೊತ್ತು ಅನ್ನೋ ಥರನೇ ಆರಾಮಾಗಿ ಒಂದು ಆ ಕಂಫರ್ಟ್ ಝೋನಲ್ಲಿ ಅವಳು ಕೂಡ ಇರ್ತಾಳೆ. ನಮಗೂ ಅಷ್ಟೇ ಅದೇ ಥರ ಅನಿಸುತ್ತೆ, ಯಾರೋ ಹೊರಗಿನಿಂದ ಬಂದಿದ್ದಾರೆ ಒಂಥರ ಇನ್ನೂ ಸಂಕೋಚ ಅನ್ಸೋದು ಆ ಥರ ಏನೂ ಇಲ್ಲ. ನಾವು ಹೇಗಿರ್ತೀವಿ ಹಾಗೆ ನಮಗೂ ಕೂಡ ಸಿಗುವಂಥದ್ದು ಅಲ್ವಾ. ನಾವೆಷ್ಟು ಪ್ರೀತಿ ಕೊಡ್ತೀವೋ ಆ ಸೈಡಿಂದ ಅದೇ ಥರ ಬರುತ್ತೆ. ನಾವು ಹೇಗೆ ನಾವೇನು ಕೊಡ್ತೀವೋ ಅದು ನಮಗೆ ಸಿಗುತ್ತೆ ಅಷ್ಟೇ. ಸೊ ಫೈನಲಿ ಚೆನ್ನಾಗಿರಬೇಕು ಅವಳು ಮತ್ತು ನನ್ನ ತಮ್ಮ ಇಬ್ಬರು, ಅವರಿಬ್ಬರು ಕೂಡ ಲೈಫಲ್ಲಿ ಚೆನ್ನಾಗಿರಬೇಕು, ಅಮ್ಮನ ಚೆನ್ನಾಗಿ ನೋಡಿಕೊಂಡು.
ಟಿಫನ್ ಹೆಂಗಿತ್ತು? ಚೆನ್ನಾಗಿತ್ತಾ?
ಅಲ್ಲೆಲ್ಲ ಚೆನ್ನಾಗಿತ್ತು.
ಚೆನ್ನಾಗಿತ್ತ ಪೂರಿ? ಚೆನ್ನಾಗಿತ್ತ ಅಥರ್ವ? ಚೆನ್ನಾಗಿತ್ತಾ?
ಇಡ್ಲಿ ಸಾಂಬಾರು ಚೆನ್ನಾಗಿತ್ತು.
ಬಿಡು ಮಗ್ನೆ ಬ್ಯಾಗು.
ನಾನು ತಿಂದಿದ್ದು ಇಡ್ಲಿ ಸಾಂಬಾರು,
ಪಪ್ಪ ತಿಂದಿದ್ದು ಇಡ್ಲಿ ಸಾಂಬಾರು.
ನೀನು ತಿಂದಿದ್ದು ಪೂರಿ.
ಶಿವು ಏನೂ ತಿನ್ಲಿಲ್ಲ, ಒಂದ್ ಸ್ವಲ್ಪ ರೈಸ್ ಬಾತ್ ಟೇಸ್ಟ್ ಮಾಡ್ದ ಅಷ್ಟೇ. ಅವನು ಆಲ್ರೆಡಿ ಅತ್ತೆ ಮನೆಯಿಂದ ಚಪಾತಿ ತಿನ್ಕೊಂಡ್ ಬಂದಿದ್ದ. ಚಿಂಟು, ಬಿಸಿಬೇಳೆ ಭಾತ್ ಇಷ್ಟ ಆಯ್ತಾ?
ಈಗ ನಾವು ದೇವಸ್ಥಾನದ ಹತ್ರ ಬಂದ್ವಿ, ನಿಮಿಷಾಂಬ ದೇವಸ್ಥಾನದ ಹತ್ರ. ಯೂಶಲಿ ಏನಂತ ಅಂದರೆ ಅಮಾವಾಸ್ಯೆಲೆಲ್ಲ ಉಕ್ಕಡಕ್ಕೆ ಹೋಗ್ತಾರೆ, ಇನ್ನು ಹುಣ್ಣಿಮೆ ದಿನದಲ್ಲಿ ನಿಮಿಷಾಂಬಕ್ಕೆ ಬರ್ತಾರೆ. ನಾವಿವತ್ತು ನಿಮಿಷಾಂಬ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸುಮಾರು ಸಲ ಬಂದಿದ್ದೀವಿ. ಶ್ರೀರಂಗಪಟ್ಟಣ ನಮ್ಗೆ ಹತ್ರನೇ ಆಗೋದ್ರಿಂದ ಅವಾಗವಾಗ ವಿಸಿಟ್ ಮಾಡ್ತಿರ್ತೀವಿ. ಸೊ ಬಂದು ಫಸ್ಟ್ ಈಗ ಕಾರ ಕಾರೆಲ್ಲ ಪಾರ್ಕ್ ಮಾಡಿಬಿಟ್ಟು ದೇವಸ್ಥಾನದ ಹತ್ರ ಹೋಗೋಣ. ಈಗೆಲ್ಲ ಏನಂತ ಅಂದ್ರೆ ಹೊಳೆ ಏನಿದೆ ನೀರ ಹತ್ರ ಎಲ್ಲ ಬಿಡಲ್ಲ, ಬ್ಯಾರಿಗೇಟ್ರೆಲ್ಲ ಹಾಕ್ಬಿಟ್ಟಿದ್ದಾರೆ. ಅಲ್ಲೆಲ್ಲ ಈಗ ಹೋಗಂಗಿಲ್ಲ, ನೀರು ಫ್ಲೋ ಎಲ್ಲ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಈಗ ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಒಂಥರ ಚೆನ್ನಾಗಿತ್ತು, ಬೋರಿಂಗೇ ಆಗಲಿಲ್ಲ, ಎಲ್ಲರೂ ಒಟ್ಟಿಗೆ ಮಾತಾಡಿಕೊಂಡು ಹೋಗಿದ್ದು. ಇಲ್ಲಿ ಬಂದು ಮಡ್ಲಕ್ಕಿ ಕೊಡೋಣ ಅಂತ ಅಂದ್ಬಿಟ್ಟು ಪೂಜೆ ಸಾಮಾನು ಏನೇನು ಬೇಕು ಅದನ್ನೆಲ್ಲ ಆಲ್ರೆಡಿ ಅವ್ರು ಹಾಕಿಟ್ಟಿರ್ತಾರೆ. ಇದು ಇದಕ್ಕೆ ಇಷ್ಟಿಷ್ಟು ಪ್ರೈಸ್ ಅಂತ ಹೇಳ್ತಾಯಿದ್ರು. ನವೀನ್ ಗೊತ್ತಲ್ಲ, ಹೆವಿ ಮಾತು ನವೀನ್. ಹೇಳ್ಬೇಕಂದ್ರೆ ನಾನು ಮತ್ತು ನವೀನ್ ಅಂತ ಬಂದಾಗ ಸ್ವಲ್ಪ ನಾನು ಮಾತು ಕಡಿಮೆ. ಆದರೆ ನವೀನ್ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಯಾವಾಗಲೂ ರೇಗಿಸ್ತಾ ಇರ್ತಾರೆ, ಒಂದು ಕಲ್ಲು ಕೂಡ ಮಾತಾಡಿಸ್ಬಿಡ್ತಾರೆ ಅಂತ. ಅಷ್ಟು ಮಾತು ನವೀನ್. ಎಲ್ಲರ ಜೊತೆನೂ ತುಂಬ ಮಾತಾಡ್ತಾರೆ. ನಂದು ಯಾವ ಥರ ಅಂತಂದರೆ ನಂಗೊಂದು ಕಂಫರ್ಟ್ ಝೋನ್ ಸಿಗಬೇಕಲ್ಲಿ, ಅಂದರೆ ಸ್ವಲ್ಪ ಅವರು ಹತ್ತಿರ ಆಗಬೇಕು, ಸ್ವಲ್ಪ ಸಮಯ ತೊಗೊತೀನಿ. ಅಲ್ಲಿವರೆಗೂ ಜಾಸ್ತಿ ಓಪನ್ ಅಪ್ ಆಗೋಕ್ಕಾಗಲ್ಲ, ನನಗೆ ಮಾತಾಡೋದಕ್ಕಾಗಲ್ಲ. ಸ್ವಲ್ಪ ಅವರು ಕ್ಲೋಸ್ ಆದಮೇಲೆ ನಾನು ಸಿಕ್ಕಾಪಟ್ಟೆ ಮಾತಾಡ್ತೀನಿ. ಆದರೆ ನವೀನ್ ಹಾಗಲ್ಲ, ಒಂದು ಕಲ್ಲು ಕೂಡ ಮಾತಾಡಿಸ್ಬಿಡ್ತಾರೆ ಅಂತ ರೇಗಿಸ್ತಿರ್ತಾರೆ ಅವ್ರನ್ನ. ಯಾರನ್ನೇ ಆದರೂ ತುಂಬ ಮಾತಾಡಿಸ್ತಾರೆ. ಈಗ ನಾನು ಹೇಗೆ ಅಂದರೆ ಒಂದು ಪೂಜಾ ಸಾಮಾನು ಏನಾದ್ರು ತೊಗೊಳೋದಕ್ಕೆ ಹೋದರೆ ಎಷ್ಟು ಏನು ತೊಗೊಂಡೆ ಬಂದೆ ಅಷ್ಟೇ. ನವೀನ್ ಹಂಗಲ್ಲ, ಅದಕ್ಕೆ ಇನ್ನೊಂದು ಕಾಮಿಡಿಯಾಗಿ ಏನಾದರೂ ಮಾತಾಡಿಕೊಂಡು ಇನ್ನೊಂದಷ್ಟು ಸೇರಿಸ್ಕೊಂಡು ಮಾತಾಡಿಕೊಂಡು ಈ ಥರ ನವೀನ್. ಸೊ ಹೆವಿ ಮಾತು ನವೀನ್, ಆಪೋಸಿಟ್ ಇಬ್ಬರೂ ಸ್ವಲ್ಪ. ಇನ್ನು ಈಗ ದೇವಸ್ಥಾನದ ಒಳಗಡೆ ಹೋಗಬೇಕು. ದೇವಸ್ಥಾನದ ಒಳಗಡೆ ಯಾವುದೇ ಥರ ವೀಡಿಯೋ ಫೋಟೋಗ್ರಫಿ ಅಲೋ ಇಲ್ಲ, ಹಾಗಾಗಿ ಒಳಗಡೆ ಏನೂ ವೀಡಿಯೋ ಮಾಡಲಿಕ್ಕಾಗಲ್ಲ ಅಂತ ಮುಂಚೆನೇ ಗೊತ್ತಿತ್ತು. ಈಗ ಅಲ್ಲೆಲ್ಲ ಸ್ಲಿಪ್ಪರ್ಸ್ ಎಲ್ಲ ಬಿಟ್ಬಿಟ್ಟು ಅಲ್ಲೇ ನೀರು ಇಸ್ಕೊಂಡು ಕಾಲೆಲ್ಲ ತೊಳ್ಕೊಂಡು ಹೋಗೋಣ ದೇವಸ್ಥಾನಕ್ಕಿಂತ ಹೋಗ್ತಾಯಿದ್ವಿ. ನಾನು ನವೀನ್ ಬಂದಿದ್ದು last one one and half year ಆಗಿರ್ಬೋದು, ನಂಗೆ ಕರೆಕ್ಟಾಗಿ ನೆನಪಿಲ್ಲ, ಬಟ್ ಬಂದಿದ್ವಿ. ಅದಾದಮೇಲೆ ಒಳಗಡೆ ದೇವರಿಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ದರ್ಶನ ಎಲ್ಲ ಮಾಡಿಸ್ಕೊಂಡು ಅರ್ಚನೆ ಎಲ್ಲ ಮಾಡಿಸಿದಾಯಿತು. ಆಮೇಲೆ ಇಲ್ಲಿ ಸೀಬೆಹಣ್ಣು, ತುಂಬ ಸೀಬೆಹಣ್ಣು ಮಾರ್ತಾಯಿದ್ರು. ನಮ್ಮಮ್ಮಂಗೆ ಇಷ್ಟ ಸೀಬೆಹಣ್ಣು ಅಂದರೆ, ಹಾಗಾಗಿ ಅವರು ಸೀಬೆಹಣ್ಣು ಮತ್ತು ಸಪೋಟ ಕೂಡ ಏನೋ ಸ್ವೀಟಾಗಿತ್ತು ಅಂತ ಅಂದ್ಬಿಟ್ಟು ಅದನ್ನು ತೊಗೊತಾಯಿದ್ರು. ಇವರಿಲ್ಲಿ ಸೀಬೆಹಣ್ಣು ಮತ್ತು ಸಪೋಟ ತೊಗೊತಾ ಇದ್ದರೆ, ಆ ಕಡೆ ನನ್ನ ಮಗ ಟಾಯ್ಸು ಟಾಯ್ಸ್ ಅಂತ ಇಟ್ಕೊತಾನೆ. ಏನು ತೊಗೊಟ್ರು ಇದನ್ನು ಒಂದು ತೊಗೊಟ್ರೆ ಅದು ಮತ್ತೆ ಇನ್ನೊಂದು ಐದು ನಿಮಿಷಕ್ಕೆ ಬೋರ್ ಆಗಿರುತ್ತೆ. ಆಗಲೇ ಒಂದು ತೊಗೊಂಡಿದ್ದ, ಅದು ಬೋರ್ ಆಯಿತು, ಪಾಪ ಇದು ಬೇಡ ಪಾಪ ಬೇರೆ ತೊಗೊತೀನಿ ಅಂದ್ಕೊಂಡು. ಎಷ್ಟು ಥಿಂಗ್ಸ್ ಇದೆ ಅಂದರೆ ಮನೇಲಿ. ನಮ್ಮಮ್ಮ ಏನು ಮಾಡ್ತಾರೆ ಅಂತ ಅಂದರೆ, ಇನ್ನು ಮನೆಯೆಲ್ಲ ಗಲೀಜು ಮಾಡ್ತಾನೆ ಅಂತ ಅಂದ್ಬಿಟ್ಟು ಅವ್ರು ಎತ್ತಿ ಎತ್ತಿ ಇಡೋದು. ಇವನು ಮತ್ತೆ ಅದು ಹೊಸ ಕಲೆಕ್ಷನ್ಸ್ ತೊಗೊಂಡೋಗಿ ತೊಗೊಂಡೋಗಿ ತುಂಬೋದು. ಒಂದು ಐಟಮ್ ಅವನಿಗೆ ಒಂದು ಐದು ನಿಮಿಷದ ನಂತರ ಬೋರ್ ಆಗಿಬಿಡುತ್ತೆ. ಮಕ್ಕಳೇ ಹಂಗಲ್ವ, ಅವ್ರಿಗೆ ಎಷ್ಟಿದ್ರೂ ಹೊಸ ಹೊಸದು ತೊಗೋಬೇಕಂತ ಅನಿಸ್ತಾ ಇರುತ್ತೆ. ಹೇಗೋ ಕನ್ವಿನ್ಸ್ ಮಾಡಿ ಅವನಿಗೆ ಬೇಡ ಅಂತ ಅಂದ್ಬಿಟ್ಟು ಇಟ್ಸ್ಬಿಟ್ಟು ಬಂದಿದ್ದಾಯಿತು. ಒಂದು ಕೊಡಿಸಿದ್ವಿ, ಅದು ಬೇಡ ಇನ್ನೊಂದು ಬೇಕು ಅಂದ. ಹಾಗಿದ್ರೆ ಯಾವುದು ಬೇಡ, ಇನ್ನೈದು ನಿಮಿಷ ಬಿಟ್ಟು ಇನ್ನೊಂದು ಕೇಳ್ತಾನೆ ಅಂದ್ಬಿಟ್ಟು ಕನ್ವಿನ್ಸ್ ಮಾಡಿದ್ದಾಯಿತು. ಅವನು ಕೇಳೋದು ಎಲ್ಲ ಮನೇಲಿದೆ. ಅವ್ನು ಕಾರ್ ಕೇಳ್ತಾನೆ, ಅದು ಆಲ್ರೆಡಿ ಒಂದು ಒಂದು ಹತ್ತು ಥರದ ಕಾರ್ಗಳೇ ಮನೇಲಿರುತ್ತೆ. ಮಕ್ಳಿಗಷ್ಟೇ ಎಷ್ಟಿದ್ರೂ ಅವ್ರಿಗೆ ಹೊಸ ಹೊಸದು ಬೇಕು ಅನಿಸುತ್ತೆ. ನಮ್ಮಮ್ಮ ಅಂತೂ ನಮಗೆ ಬೈಯೋದಕ್ಕೆ ಶುರು ಮಾಡ್ಕೊಬಿಡ್ತಾರೆ, ನೀವೇ ಎತ್ತಿಡೋದು, ನಾನು ತಾನೇ ಎತ್ತಿಡೋದು, ಅಷ್ಟು ಕೊಡಿಸ್ತೀರಾ ಇಷ್ಟು ಕೊಡಿಸ್ತೀರಾ, ನವೀನ್ ಮೇಲೆ ರೈಸೇ ಆಗ್ಬಿಟ್ಟಿದ್ರು, ಎಷ್ಟಪ್ಪ ಕೊಡಿಸ್ತೀಯ ನಿನ್ನ ಮಗನಿಗೆ ಆಟ ಸಾಮಾನು, ನನಗೆ ಎತ್ತಿ ಎತ್ತಿ ಸಾಕಾಗೈತೆ ಅಂದ್ಕೊಂಡು. ಸೊ ಸಮಾಧಾನ ಮಾಡಿದಾಯಿತು. ಆಮೇಲೆ ಅಪ್ಪ ಮಗ ಒಂದು ಹಾರ್ಸ್ ರೈಡ್ ಕೂಡ ಹೋಗಿ ಬಂದರು. ಅಲ್ಲಿಂದ ನಾವು ಹೊರಟಿದ್ದು ಕರಿಘಟ್ಟಕ್ಕೆ, ಕರಿಘಟ್ಟ ದೇವಸ್ಥಾನಕ್ಕೆ. ಲಾಸ್ಟ್ ಹೀಗೆ ಒಂದು ಸಲ ಬಂದಿದ್ವಿ, ಅವಾಗಲೂ ಕೂಡ ಏನೋ ಮದುವೆ ಏನೋ ನಡೀತಾಯಿತ್ತು, ತುಂಬಾ ರಶ್ ಇತ್ತು. ಇವತ್ತು ಏನಂತಂದರೆ ತುಂಬ ಕ್ರೌಡ್ ಇತ್ತು, ತುಂಬ ಜನ ಸೇರಿದರು. ಮತ್ತು ಪ್ರಸಾದನೂ ಅಷ್ಟೇ, ಇದು ಕಡೆ ಶ್ರವಣ ಅನಿಸುತ್ತೆ, ತುಂಬಾ ಜನ ಬಂದಿದ್ದರು. ನಮಗೀಗ ಕಾರ್ ಪಾರ್ಕಿಂಗ್ ಯೋಚನೆ, ಕಾರ್ ಪಾರ್ಕ್ ಎಲ್ಲಿ ಮಾಡೋದು ಅಂತ ಅಂದ್ಬಿಟ್ಟು. ಅದರಲ್ಲೂ ನನ್ನ ಗಂಡಂಗೆ ಕಾರ್ ಅಂತಂದರೆ ಜೀವ ಆಯಿತಾ. ಅವ್ರಿಗೆ ಒಂದು ಚೂರು ಆ ಕಡೆ ಈ ಕಡೆ ಏನೂ ಆಗಂಗಿಲ್ಲ. ತುಂಬಾ ಅವ್ರ ಕಾರ್ ಕ್ರೇಜ್ ಇರೋದ್ರಿಂದ ತುಂಬ ಸೇಫ್ಟಿಯಾಗಿರಬೇಕು. ತುಂಬ ನನ್ನನ್ನು ಎಷ್ಟು ಇಷ್ಟಪಡ್ತಾರೋ ಕ್ರಿಸ್ಟನು ಕೂಡ ಅಷ್ಟೇ ಇಷ್ಟಪಡ್ತಾರೆ. ಅಲ್ಲಿಂದ ನಾವು ಮನೆಗೆ ಬಂದ್ವಿ. ಸೊ ನಾವು ಬ್ಲೂಬೆರಿ ಫ್ಲೇವರಲ್ಲಿ ಕೇಕ್ನ ಆರ್ಡರ್ ಕೊಟ್ಟಿದ್ವಿ. ಸೊ ಕೇಕ್ ಕೂಡ ರೆಡಿ ಇದೆ. ಈಗ ಕಟ್ಟಿಂಗಿಗೆ ನಮ್ಮ ಯಜಮಾನ್ರು ಕೂಡ ರೆಡಿಯಾಗಿ ಕೂತಿದ್ದಾರೆ. ನಾವು ಟಿ ವಿಯಲ್ಲಿ ಸಾಂಗ್ಸ್ ಎಲ್ಲ ಪ್ಲೇ ಮಾಡಿದ್ವಿ, ಆ ಒಂದು ವೈಬ್ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ನಗುತ್ತಾ ನಗುತ್ತಾ ಬಾಳು ನೀನು ಅಂತ ಅಂದ್ಬಿಟ್ಟು ಆ ಸಾಂಗಿಗೆ ಟಿ ವಿಯಲ್ಲಿ ಹಾಕ್ಕೊಂಡು ಈಗ ಕೇಕ್ ಕಟ್ಟಿಂಗಿಗೆ ರೆಡಿ ಇದ್ದಾರೆ. ಅಥರ್ವ ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಏನಂತಂದರೆ ರಕ್ಷಿತಾ ಇನ್ನೂ ಅಮ್ಮನ ಮನೆಗೆ ಈಗಲೇ ಬರೋ ಹಾಗಿಲ್ಲ ಅಲ್ವಾ. ಸೊ ಅಮ್ಮನ ಮನೆಗೆ ನಾವು ಕರ್ಕೊಂಡು ಹೋಗಿರಲಿಲ್ಲ, ನಮ್ಮ ಮನೆಗೆ ಫಸ್ಟ್ ಟೈಮ್ ನಾದ್ನಿ ಮನೆಗೆ ಬಂದಿದ್ದಿದ್ದು. ಸೊ ಹೊರಗಡೆ ಹೋಗಿ ಬಂದ್ವಿ. ಈಗ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಕೇಕ್ ಇಟ್ಟಿದ್ದೀವಿ. ಆ ಸಾಂಗ್ ಹಾಕ್ಕೊಂಡು ನಮ್ಮ ಅಥರ್ವ ಡ್ಯಾನ್ಸ್ ಮಾಡ್ತಾನೇ ಇದ್ದ. ಈಗ ಕಟ್ ಮಾಡಿಸ್ಬೇಕು. ನವೀನ್ಗೆ ಯಾವುದೋ ಕಾಲ್ ಬಂತು, ಕಾಲಲ್ಲಿ ಬ್ಯುಸಿಯಾಗಿದ್ದರು ನವೀನ್. ಇವ್ನು ಡ್ಯಾನ್ಸ್ ನೋಡೋಕೆ ನಮಗೆ ಖುಷಿ ಆಗ್ತಾಯಿತ್ತು, ಫುಲ್ಲು ಖುಷಿ ಆಗ್ಬಿಟ್ಟವನೆ ಡ್ಯಾನ್ಸ್ ಅದು ನೋಡಿಕೊಂಡು ಅವ್ನ ಬರ್ಡೇ ಅನ್ನೋ ಥರನೇ ಫೀಲ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತವನೆ. ಮಕ್ಳಿಗೆ ಹಂಗೆ ಅಲ್ವಾ, ಯಾರು ಬರ್ಡೇ ಆದರೂ ಕೇಕ್ ಕಟ್ ಮಾಡ್ತಾರೆ ಅಂತ ಖುಷಿ. ಸೊ ಈಗ ನವೀನ್ ಕೇಕ್ ಕಟ್ ಮಾಡ್ತಾಯಿದ್ದಾರೆ. ನನ್ನ ಲೈಫಲ್ಲಿ ನನಗೊಂದು ಬೆಸ್ಟ್ ಗಿಫ್ಟ್ ನನಗೆ ಜೀವನದಲ್ಲಿ ಅಂತಂದರೆ ಅದು ನವೀನ್. ಸೊ ಅವ್ರು ಯಾವ ಥರ ಅಂತಂದರೆ ಪ್ರಾಬಬ್ಲಿ ನಾನು ನಾನು ಮಾತ್ರ ಈಗ ಅಥವಾ ಎಲ್ರಿಗೂ ಹಾಗೆ ಅನಿಸಿರುತ್ತೆ, ನನಗೆ ನನಗೆ ಇಂಥ ಗಂಡ ಸಿಗೋಕ್ಕೆ ಪುಣ್ಯ ಮಾಡಿರಬೇಕು ಅಂತ ಅಂದ್ಬಿಟ್ಟು. ಯಾಕಂದರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನೋಡ್ಕೊತಾ ಇದ್ದಾರೆ. ಮಕ್ಕಳನ್ನಿರ್ಬೋದು, ನನ್ನಿರ್ಬೋದು, ಕೇರ್ ಮಾಡೋದಿರ್ಬೋದು, ಮತ್ತು ಅವರು ಒಂದು ಸೊಸೈಟಿಯಲ್ಲಿ ಅವರು ಒಬ್ಬರ ಜೊತೆ ನಡ್ಕೊಳ್ಳೋದಿರ್ಬೋದು, ತುಂಬಾ ನಾನು ಹೇಳಿದ್ನಲ್ಲ ನಾನು ಲಕ್ಕಿ ಅಂತ ಅಂದ್ಬಿಟ್ಟು. ತುಂಬ ಖುಷಿ ಇದೆ, ಒಂದು ಹೆಮ್ಮೆ ಇದೆ ನನಗೆ ಇಂಥವ್ರು ನನಗೆ ಹಸ್ಬೆಂಡಾಗಿ ಸಿಕ್ಕಿದ್ದು. ಅವ್ರು ನೂರು ವರ್ಷ ಚೆನ್ನಾಗಿರಲಿ, ಅವ್ರ ಆಸೆ ಕನಸುಗಳೆಲ್ಲ ಈಡೇರಲಿ. ಪ್ರತಿ ಕ್ಷಣ ಹೆಂಡತಿ ಮಕ್ಕಳು ಫ್ಯಾಮಿಲಿ ಅಂತಲೇ ಅವರು ಆಸೆಪಟ್ಟು ನಮ್ಗಳಿಗೋಸ್ಕರನೇ ಕಷ್ಟಪಟ್ಟು ದುಡಿತಾ ನಮ್ಮನ್ನೆಲ್ಲ ಕೇರ್ ಮಾಡ್ತಾ ಪ್ರೀತಿ ಮಾಡ್ತಾ, ತಂದೆ ತಾಯಿ ಹೇಗೆ ನಮ್ಮನ್ನು ಪ್ರೀತಿ ಮಾಡಿ ನೋಡ್ಕೊತಾರೋ ಅಷ್ಟೇ ಪ್ರೀತಿ ಕೊಟ್ಟು ಮದುವೆ ಆದ ದಿನದಿಂದ, ಮದುವೆ ಆದ ದಿನದಿಂದ ಅಂತ ಹೇಳೋದಕ್ಕಿಂತ ನನ್ನ ಅವರ ಪರಿಚಯ ಆದ ದಿನದಿಂದ ಇವತ್ತಿನವರೆಗೂ ಯಾವುದಕ್ಕೂ ಕಮ್ಮಿ ಮಾಡ್ದಿರೋ ಹಾಗೆ ತುಂಬಾ ಕೇರ್ ಮಾಡಿ, ತುಂಬ ಕೆಲವು ಸಮಯದಲ್ಲಿ ನನ್ನನ್ನು ಸಹಿಸ್ಕೊಂಡು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಸೊ ಅವರ ಆಸೆ ಕನಸುಗಳೆಲ್ಲ ಈಡೇರಲಿ, ಅವ್ರಿಗೆ ದೇವರ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಒಳ್ಳೇದು ಮಾಡಲಿ. ನನಗೆ ನಾನು ದೇವ್ರ ಹತ್ರ ಏನು ಕೇಳ್ಕೊತೀನಿ ಅಂತ ಅಂದರೆ, ನವೀನ್ಗಿರೋ ಒಂದಷ್ಟು ಗುಣಗಳು ನನ್ನ ಮಕ್ಕಳು ಕಲೀಲಿ ಅಂತ ಅಂದ್ಬಿಟ್ಟು. ಯಾಕಂದರೆ ಅವ್ರದ್ದು ನಾನು ನೋಡ್ತಾ ಇದ್ದೀನಲ್ಲ, ಖುಷಿ ಆಗುತ್ತೆ ನನಗೆ. ಬಂದೇ ಬರುತ್ತೆ, ಮಕ್ಕಳು ತಂದೆ ತಾಯಿನ ನೋಡಿ ಕಲಿತೆ ಕಲಿತಾರೆ. ಸೊ ಇವತ್ತು ಒಂದಷ್ಟು ಸ್ವಲ್ಪ ಹೊಗಳಬೇಕು ಅನಿಸ್ತು ಅವ್ರನ್ನ, ಹಾಗಾಗಿ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಿದೆ. ಸೊ ಏನು ಇಷ್ಟೊಂದು ಗಂಡನ ಇಷ್ಟೊಂದು ಹೊಗಳುತ್ತಿದ್ದಾರೆ ಅಂತ ಅಂದ್ಕೊಂಬಿಡಿ. ನವೀನ್ ಇರೋದೇ ಹಾಗೆ, ಎಲ್ರಿಗೂ ಇಷ್ಟ ಆಗ್ತಾರೆ, ಯಾರಿಗೂ ಕೆಟ್ಟದ್ದು ಬಯಸಲ್ಲ. ಹಾಗೆ ಒಂದು ಒಂದು ಸಹಾಯ ಮಾಡೋ ಮನೋಭಾವ ಇರ್ಬೋದು. ನಾನು ಕೆಲವೊಂದಷ್ಟು ಅವ್ರನ್ನ ನೋಡಿ ಕಲ್ತಿದ್ದೀನಿ, ಒಂಥರ ಖುಷಿ ಆಗುತ್ತೆ ನನಗೆ. ಸೊ ಫೈನಲಿ ಎಲ್ರಿಗೂ ಕೇಕ್ ತಿನ್ನಿಸಿದ್ದಾಯಿತು, ಕಟ್ ಮಾಡಿದ್ದು ಕೂಡ ಆಯಿತು. ಎಸ್, ಒಂಥರ ಡೇ ಚೆನ್ನಾಗಿತ್ತು ಇವತ್ತು, ಖುಷಿಯಾಯಿತು. ಎಲ್ಲರೂ ಒಟ್ಟಿಗೆ ಸೇರಿದ್ದು, ನವೀನ್ಗೆ ಕೇಕೆಲ್ಲ ಕಟ್ ಮಾಡಿಸಿದ್ದು, ರಕ್ಷಿತಾ ಮನೆಗೆ ಬಂದಿದ್ದು, ಎಲ್ಲ ಒಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಈಗ ರಕ್ಷಿತಾ ಹೊರಡ್ತೀನಿ ಅಂತ ಹೇಳಿದ್ಲು, ಹಾಗಾಗಿ ಅರ್ಶಿನ ಕುಂಕುಮ ಕೊಡೋಣ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ. ಇನ್ನೇನು ಟೈಮ್ ಆಗಿತ್ತು, ಅವರು ಕೂಡ ಸ್ವಲ್ಪ ಸಿಟಿಗೆ ಹೋಗಬೇಕಿತ್ತು ಶಾಪಿಂಗ್ ಮಾಡಲಿಕ್ಕೆ. ನಾನು ಹೋಗಬೇಕಿತ್ತು, ಬಟ್ ನನಗೆ ಯಾಕೋ ಸ್ವಲ್ಪ ಟಯರ್ಡ್ ಆಗಿದ್ದೀನಿ ಅನಿಸ್ತು. ಮತ್ತೆ ನಾನು ಈವ್ನಿಂಗ್ ಹೊರಗಡೆ ಹೋಗೋದಿತ್ತು, ಸೊ ನಾನು ಹೋಗಲಿಲ್ಲ. ಈಗ ಎಲ್ಲರೂ ಹೊರಡ್ತಾ ಇದ್ದಾರೆ. ನನಗೂ ಸ್ವಲ್ಪ ಬೇರೆ ಕೆಲಸ ಇರೋದ್ರಿಂದ ಅಮ್ಮ ಆರ್ಯನ ಕರ್ಕೊಂಡು ಹೋಗಿರ್ತೀನಿ, ನೀನು ಕೆಲಸ ಮುಗಿಸ್ಕೊಂಡು ಬಾ ಅಂತ ಹೇಳಿದ್ರು. ಸೊ ಅಮ್ಮನ ಮನೆಗೆ ಡ್ರಾಪ್ ಮಾಡಿಬಿಟ್ಟು ಶಿವು ಮತ್ತು ರಕ್ಷಿತಾ ಸ್ವಲ್ಪ ಶಾಪಿಂಗ್ ಹೋಗೋದಿದೆ ಅಂತ ಹೋಗ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.